Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗ್. ಬುಧವಾರದ ವ್ಲಾಗ್ನ ಹಾಕೋದಕ್ಕೆ ಆಗ್ತಾ ಇಲ್ಲ. ರೀಸನ್ ಏನು ಅಂದರೆ ಅದು ಮಿಸ್ ಆಗಿ ಡಿಲೀಟ್ ಆಗಿಬಿಟ್ಟಿದೆ. ಅಂದರೆ ಹಿಂದಿನ ದಿನ ಅದೇ ಮಂಗ್ ಮಂಗಳವಾರ ಸಂತನು ಮತ್ತು ಗಣೇಶನು ಇದಕ್ಕೆ ಹೋಗಿದ್ರಲ್ವಾ, ಸ್ಟೇಷನ್ ಫಂಕ್ಷನಿಗೆ ಹೋಗಿದ್ದು. ಅವರು ಎಷ್ಟೊತ್ತಿಗೆ ಬರ್ತಾರೋ ಅಂತ ಗೊತ್ತಿಲ್ಲ ಅಂತ ಹೇಳಿ ವಿಡಿಯೋ ಎಂಡ್ ಮಾಡಿದ್ದೆ. ಬಟ್ ಆದರೆ ಅವ್ರು ಬಂದಿದ್ದು ಹನ್ನೆರಡುವರೆಗೆ ಬಂದರು. ಬಂದಿದ್ದಾದ್ಮೇಲೆ ಒಂದು ಅಷ್ಟು ಮಲ್ಕೊಂತಿದ್ವಿ ನಾವು, ಆಲ್ಮೋಸ್ಟ್ ನಿದ್ರೆ ಬಂದಿತ್ತು ನಮಗೆ. ಎಬ್ಸ್ಬಿಟ್ಟು ಅಲ್ಲಿ ಕತೆಗಳನ್ನ ಹೇಳೋದಕ್ಕೆ ಶುರು ಮಾಡಿದ್ರು. ಒಂದು ಗಂಟೆ ಒಂದೂವರೆ ಆಗಿಬಿಟ್ಟಿತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ಎದ್ದು ಮಕ್ಕಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅದಾದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನಾನು. ವ್ಲಾಗ್ ಸ್ಟಾರ್ಟ್ ಮಾಡಿ ವ್ಲಾಗ್ ಮಾಡ್ಕೊಂಡು ಇಡೀ ದಿನ ವ್ಲಾಗ್ ಮಾಡಿದೆ ಅದನ್ನು. ಅದ್ರ ಜೊತೆಗೆ ಸಂತನು ಕೂಡ ಸಾಂಗ್ಸ್ ಹಾಡಿದರು. ನೀವು ಕಮೆಂಟ್ ಮಾಡಿದ್ರಿ, ಅದಲ್ಲದೆ ಸಂತೋಣ್ಣ ಕೈಲಿ ಸಾಂಗ್ ಆಡಿಸಿ, ಇಲ್ಲ ಅಂದರೆ ನೀವು ಹಾಕಿರೋ ವಿಡಿಯೋನೇ ಫುಲ್ ವಿಡಿಯೋ ಹಾಕಿ ಅಕ್ಕ ಅಂತ ಹೇಳಿ ಕೇಳಿದ್ರಿ. ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ, ಮ್ಯೂಸಿಕ್ ಇದೆಯಲ್ಲ ಅಂತ ಹೇಳಿ ನಾನು ಅದನ್ನು ಹಾಕಲಿಲ್ಲ. ಬಟ್ ಆದರೆ ಅದು ಅನ್ಫಾರ್ಚುನೇಟ್ ಆಗಿ ಅಂದರೆ ಪ್ಲ್ಯಾನ್ಡ್ ಆಗಿ ಸಂತು ಹಾಡು ಹೇಳಿರಲಿಲ್ಲ. ನಾನು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೆ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡು. ಹಾಗಾಗಿ ಅವರು ಬಂದು ರೇಗ್ಸೋದಕ್ಕೆ ಅಂದ್ಬಿಟ್ಟು ಹಾಡೇ ಹೇಳ್ತಾ ಇದ್ರು, ಫುಲ್ ಹಾಡೇ ಹೇಳಿದರು. ಅದು ಸಾಂಗು ಏನು ಹಾಡಿದ್ದಾರೆ, ಈ ಸಂಜೆ ಯಾಕಾಗಿದೆ ಆ ಸಾಂಗ್ ಫುಲ್ ಹಾಡಿದರು. ಅದು ಪೂರ ರೆಕಾರ್ಡ್ ಆಗಿತ್ತು. ಹೇಗಿದ್ರು ನೀವು ಕೇಳಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಎಡಿಟ್ ಮಾಡಿ ಇಟ್ಕೊಂಡೆ ನಾನು ಅದನ್ನು. ಅದನ್ನು ಹಾಕಿ ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕಿ ಹಾಕ್ತೀನಿ ಅಂತಲೂ ಕೂಡ ಹೇಳಿದ್ದೆ. ಬಟ್ ಆದರೆ ಅದು ನಾನು ಎಲ್ಲದನ್ನು ಡಿಲೀಟ್ ಮಾಡ್ಕೊಂಡು ಬರ್ತಿದ್ದೆ. ಓಲ್ಡ್ ವೀಡಿಯೋಸ್ ಎಲ್ಲ ಎಡಿಟ್ ಆಗಿದ್ದೆಲ್ಲ ಒಂದಷ್ಟು ವೀಡಿಯೋಸ್ ಇರುತ್ತಲ್ಲ, ಅದನ್ನೆಲ್ಲ ಡಿಲೀಟ್ ಮಾಡ್ತಾಯಿದ್ದೆ. ಅದ್ರ ಜೊತೆ ಇದನ್ನು ಸೇರಿಸಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ರೀಸೈಕಲ್ ಬಿನ್ನಲ್ಲಿ ಇರ್ತಿತ್ತು, ಬಟ್ ಆದರೆ ರೀಸೈಕಲ್ ಬಿನ್ನಲ್ಲೂ ಕೂಡ ಮುನ್ನೂರಿಂದ ನಾನ್ನೂರ ಹತ್ತತ್ರ ಅದು ವೀಡಿಯೋಸ್ಗಳೆಲ್ಲ ಇದ್ವು. ಅದಕ್ಕೋಸ್ಕರ ಅದನ್ನು ಡಿಲೀಟ್ ಮಾಡೋಣ ಅಂತ ಡಿಲೀಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಕ್ಕೆ ಅಂತ ತೆಗಿತೀನಿ. ವೀಡಿಯೋಸೇ ವೀಡಿಯೋನೇ ಇಲ್ಲ, ಅದು ಎಡಿಟ್ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಆದರೆ ಆ ವೀಡಿಯೋ ಹಾಕೋದಕ್ಕೆ ಇವಾಗ ಇಲ್ವೇ ಇಲ್ಲ ಅಂತ ಅನಿಸ್ತು. ಬಟ್ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ಕ್ಲಾರಿಟಿ ಕೊಡೋಣ. ನಾನು ಅವ್ರಿಗೆ ಕಮೆಂಟಲ್ಲಿ ಹೇಳಿದೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಂತೋಣ ಆಡಿರೋದಿದೆ ಅಂತ ಹೇಳಿ. ಅದಕ್ಕೋಸ್ಕರ ಇದನ್ನು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ನಾರ್ಮಲಾಗಿ ನಾನು ವೀಡಿಯೋನೇ ಮಾಡಿಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟು ಗುರುವಾರದ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಆದರೆ ತುಂಬ ಇತ್ತು <clears throat> ವೀಡಿಯೋಸಲ್ಲಿ. ನಾನು ಗುರುವಾರ ಮಾತಾಡಿರೋ ಮಾತುಗಳು ಕೂಡ ಎಡಿಟ್ ಮಾಡಿರೋದು ಕೂಡ ಮಂಗಳವಾರ ಬುಧವಾರ ಏನಾಯಿತು ಅನ್ನೋದನ್ನೇ ಮಾತಾಡ್ಕೊಂಡು ಮಾಡಿದ್ದೀನಿ. ಬಟ್ ನೋಡಿದ್ರೆ ಆ ವೀಡಿಯೋನೇ ಇಲ್ಲ. ಅದ್ರ ಬಗ್ಗೆನೇ ಮಾತಾಡಿದ್ದೀನಿ. ಇನ್ನು ಸಂತು ಬುಧವಾರ ಊರಿಗೂ ಕೂಡ ಹೋಗಿದ್ರು, ಹಾಗಾಗಿ ಇದೆಲ್ಲ ಇತ್ತು. ಬಟ್ ಆದರೆ ಅದೆಲ್ಲ ಮಿಸ್ ಆಯಿತು. ಇನ್ನೂ ಒಂದು ಒಳ್ಳೆ ಎಗ್ ರೆಸಿಪಿನೂ ಕೂಡ ತೋರಿಸಿದ್ದೆ, ಅದು ಕೂಡ <laughs> ಡಿಲೀಟ್ ಆಗಿಬಿಟ್ಟಿದೆ. ಎಲ್ಲ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಆದರೆ ಅಪ್ಲೋಡ್ ಮಾಡೋದಕ್ಕೆ ಅಂತ ತೆಗಿತೀನಿ, ವೀಡಿಯೋನೇ ಇಲ್ಲ. ಅದು ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತು. ಬಟ್ ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುತ್ತೆ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೋಡೋಣ, ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕಂತೂ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗಿತ್ತು ಅದು ವೀಡಿಯೋ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಅನ್ಫಾರ್ಚುನೇಟ್ ಡಿಲೀಟ್ ಆಗಿದೆ. ನೆಕ್ಸ್ಟ್ ಯಾವಾಗಲಾದರೂ ಸಂತು ಹತ್ರ ವೀಡಿಯೋಗೆ ಅಂತಲೇ ಹಾಡಿಸ್ಬೇಕಾಗಿದೆ. ಅವತ್ತು ವೀಡಿಯೋಗೆ ಅಂತ ಆಡಲಿಲ್ಲ ಅವರು, ಸುಮ್ಮನೆ ನನಗೆ ರೇಗ್ಸೋದಕ್ಕೆ ಅಂತ ಆಡ್ತಾಯಿದ್ರು. ಬಟ್ ಆದರೆ ಅದು ಮಿಸ್ ಆಯಿತು. ಸೊ ನೆಕ್ಸ್ಟ್ ಯಾವಾಗಲಾದ್ರೂ ಅವ್ರ ಕೈಲಿ ಹಾಡಿಸಿ ಫುಲ್ ಸಾಂಗ್ನ ನಾನು ಹಾಕ್ತೀನಿ. ಬಟ್ ಸಾರಿ ಅಂತಲೂ ಕೂಡ ಕೇಳ್ತೀನಿ. ಓಕೆ, ಇವಾಗ ಬುಧವಾರದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡಿ ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತೀನಿ.
ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾಯಿದ್ದೆ, ಸಾನು ಓದ್ತಾ ಕೂತಿದ್ಲು. ಬ್ರೇಕ್ಫಾಸ್ಟಿಗೆ ಅಂದರೆ ಹಿಂದೆನೇ ಹಿಂದಿನ ದಿನವೇ ಚಪಾತಿ ಹಿಟ್ಟು ಕಲಸಿದ್ದೆ ಅಲ್ವಾ, ಅದೇ ಇತ್ತು. ಹಾಗಾಗಿ ಅದರಲ್ಲಿ ಪೂರಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೆ. ಜೊತೆಗೆ ಆಲೂಗೆಡ್ಡೆ ಹಾಕಿ ಒಂದು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪೂರಿ ಅಂದರೆ ಚಪಾತಿಗಾಗೋಷ್ಟು ಹಿಟ್ಟು ಸಾಕಾಗೋದಿಲ್ಲ ಅನಿಸ್ತು. ಪೂರಿನೂ ಕೂಡ ಇವಾಗ ಮಾಡ್ತಾರೋ ಗ್ರೇವಿಗೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಪೂರಿನೇ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಫಸ್ಟಿಗೆ ಆಲೂಗೆಡ್ಡೆ ಬೇಯೋದಕ್ಕೆ ಇಟ್ಬಿಡೋಣ ಅಂತೇಳಿ ಆಲೂಗೆಡ್ಡೆನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇನ್ನು ಅದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ ಬನ್ನಿ. ಆಲೂಗೆಡ್ಡೆನ ನಾನು ಎರಡರಿಂದ ಮೂರು ವಿಷಲ್ ಹಾಕ್ಸ್ಕೊತೀನಿ. ಇನ್ನು ಅದಕ್ಕೆ ಮಸಾಲೆಗೆ ಅಂತ ಹೇಳಿ ನಾನು ಶುಂಠಿ ಒಂದು ಪೀಸು, ಸೋಂಪು ಒಂದು ಸ್ಪೂನು, ಧನಿಯಾ ಒಂದು ಸ್ಪೂನಷ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗೋದಿಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ಬೇಗ ಆಗಿಬಿಡುತ್ತೆ. ಇನ್ನು ನಾನು ಕಟ್ ಮಾಡಿರೋ ಅಂಥ ಕೊತ್ತಂಬರಿ ಪುದೀನ ಒಂದು ಇಡಿಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇಷ್ಟು ಗ್ರೈಂಡ್ ಆಗಿದೆ. ಇವಾಗ ಒಂದು ಬಾಣಲಿನ ಇಟ್ಕೊಂಡು ನಾನು ಅದು ಬಿಸಿ ಆದಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಅರ್ಧ ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದಕ್ಕೆ ನಾವು ರುಬ್ಬಿರೋ ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಇದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತಿದ್ದಾಗೇ ನೆಕ್ಸ್ಟಿಗೆ ಮಸಾಲೆಗಳು ಬ್ಲ್ಯಾಕ್ ಸಾಲ್ಟು, ಹಾಗೆ ಟರ್ಮರಿಕ್ ಪೌಡರ್, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಕಸೂರಿ ಮೇಥಿ ಇದಿಷ್ಟನ್ನು ಜೊತೆಗೆ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಇದನ್ನು ಜೊತೆಗೆ ಹಾಕಿ ಫ್ರೈ ಮಾಡೋದ್ರೊಳಗೆ ಅದರಲ್ಲಿರೋ ಹಸಿ ವಾಸನೆನೂ ಹೋಗಿರುತ್ತೆ, ಇದರಲ್ಲಿರೋ ಘಾಟು ಕೂಡ ಹೋಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇದಕ್ಕೆ ನಾನು ಜಾರ್ ತೊಳೆದು ಹಾಗೆಯೇ ನೀರು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟಿಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಹೊತ್ತು ಕುದೀತಿದ್ದಾಗೇ ಬೇಯಿಸಿಟ್ಟಿರೋ ಆಲೂಗೆಡ್ಡೆನ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಇದ್ರ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಈರುಳ್ಳಿ ಇಲ್ಲ, ಟೊಮೆಟೊ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಏನೂ ಇಲ್ಲ. ಈಸಿಯಾಗಿ ಆಗಿಬಿಡುತ್ತೆ. ಟ್ರೈ ಮಾಡಿ ನೀವು ಒಮ್ಮೆ, ಇಷ್ಟ ಆಗುತ್ತೆ. ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇನ್ನು ಅದಾದಮೇಲೆ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣಷ್ಟು ಲಾಸ್ಟ್ ಫೈನಲಲ್ಲಿ ಈ ರೀತಿ ನಿಂಬೆಹಣ್ಣನ್ನು ಹಿಂಡಿದ್ರೆ ರೆಡಿ ಆಯಿತು ಗ್ರೇವಿ. ತುಂಬ ಚೆನ್ನಾಗಿತ್ತು ಗ್ರೇವಿ ಮಾತ್ರ. ಟ್ರೈ ಮಾಡಿ ಮಿಸ್ ಮಾಡ್ದೇ ಹಾಗೆ ಕಮೆಂಟ್ ಮಾಡಿ. ಗ್ರೇವಿ ರೆಡಿ ಆಯಿತು. ಅದನ್ನು ಎತ್ತಿಟ್ಟು ಇವಾಗ ಪೂರಿಗಳನ್ನ ಲಟ್ಸ್ಕೊಳ್ಳೋಣ ಅಂತ ಫಸ್ಟಿಗೆ ಉಂಡೆಗಳನ್ನ ಮಾಡಿಟ್ಕೊಂಡು ಬಿಡ್ತಾಯಿದ್ದೀನಿ. ಅದಾದಮೇಲೆ ಲಟ್ಸ್ಕೊತೀನಿ. ಇನ್ನು ಎಣ್ಣೆ ಹಾಕಿ ಲಟ್ಸ್ಕೊಳ್ಬೇಕು. ಪೂರಿ ಲಟ್ಸ್ಬೇಕಾದ್ರೆ ಯಾವಾಗಲೂ ಹಿಟ್ಟಾಕಿ ಲಟ್ಸ್ಕೊಂಡ್ರೆ ನಾವು ಕಾಯೋದಕ್ಕೆ ಇಟ್ಟಿರ್ತೀವಲ್ಲ ಎಣ್ಣೆ ಪೂರಿ ಕರಿಯೋದಕ್ಕೆ ಅಂತೇಳಿ ಅದೆಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿ ಮಂದವಾಗಿ ಲಟ್ಸ್ಕೊಳ್ಬೇಕು. ತುಂಬ ತೆಳುವಾಗೇನು ಲಟ್ಸೋ ಅವಶ್ಯಕತೆಯೇ ಬರಲ್ಲ ಪೂರಿನ ಲಟ್ಸ್ಬೇಕಾದ್ರೆ. ಮಂದವಾಗಿ ಲಟ್ಸಿದಷ್ಟು ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಅದಲ್ಲದೆ ಹಿಂದಿನ ದಿನ ಕಲಸಿದ್ದು ಚೆನ್ನಾಗಿ ಹಿಟ್ಟೆಲ್ಲ ನೆಂತಿತ್ತಲ್ವ, ಹಾಗಾಗಿ ಪೂರಿನೂ ಕೂಡ ತುಂಬ ಚೆನ್ನಾಗಿ ಬರ್ತಿದ್ವು. ಪುಟ್ಟ ಪುಟ್ಟದಾಗೆ ಮಾಡಿದೆ ಪೂರ್ತಿಯಾಗಿ.
ಹೆಂಗೈತೆ? ಚೆನ್ನಾಗೈತಾ? ಚೆನ್ನಾಗೈತಾ?
ಹಾಂ,
ಸಖತ್ತಾಗೈತಾ? ಚೆನ್ನಾಗೈತಾ?
ಸಕ್ಕತ್ತಾಗಿದೆ.
ಇನ್ನೊಂದು ಪುರಿ ಹಾಕ್ಲಾ?
ಹ್ಞೂ.
ಸಾನು ಒಂದೇ ಪುರಿ ಸಾಕು ಅಂತ ಹೇಳಿ ಹಾಕ್ಸ್ಕೊಂಡಿದ್ಲು. ಅಂದರೆ ಇಲ್ಲಿ ಮಿಲ್ಕ್ ಶೇಕ್ ಕುಡ್ದು ಹೋಗ್ತಾಳಲ್ವ, ಅದಕ್ಕೆ ಜಾಸ್ತಿ ತಿನ್ನೋದಿಲ್ಲ. ಒಂದೇ ಪುರಿ ಹಾಕ್ಸ್ಕೊಂಡು ಒಂದೊಂದು ತಿಂದು ಹೋಗು ಅಂತ ಹೇಳಿದೆ, ಒಂದು ಹಾಕ್ಕೊಂಡು ಹೋದ್ಲು. ಮತ್ತು ಇನ್ನೊಂದು ಬೇಕಾ ಅಂತ ಕೇಳಿದ್ದಕ್ಕೆ ಕೇಳಿದ್ಲು, ಇನ್ನೊಂದು ಬೇಕು ಅಂತ ಹೇಳಿ ಸ್ಕೂಲಿಗೆ ಒಂದು ನಾಲ್ಕು ಹಾಕ್ಸ್ಕೊಂಡು ಹೋಗ್ತಾಳೆ. ಇಲ್ಲಿ ಅದೇ ಎರಡು ತಿಂದ್ಲು. ಇನ್ನು ಅದಾದಮೇಲೆ ಇವತ್ತು ಆ್ಯಪಲ್ ಮಿಲ್ಕ್ ಶೇಕ್ನ ಮಾಡಿದ್ದೆ, ಅದನ್ನು ಕುಡ್ದು ಮುಗಿಸಿ ಹಾಗೆ ಟೆಸ್ಟ್ ಇತ್ತು ಇವತ್ತು ಕೂಡ, ಅದಕ್ಕೆ ಪ್ರಿಪೇರ್ ಆಗ್ತಾಯಿದ್ಲು. ಇನ್ನು ಅದಾದಮೇಲೆ ಇವಳು ಕೂಡ ರೆಡಿ ಮಾಡಿ ಕಳಿಸ್ದೆ. ಇನ್ನು ಕನುಷಿನ ಎಬ್ಬಿಸಿ ನಾನೇ ಕರ್ಕೊಂಡು ಹೋಗ್ಬಿಡ್ಬೇಕಿತ್ತಲ್ವ, ಅವಳನ್ನ ಎಬ್ಬಿಸ್ದೆ. ವ್ಯಾನ್ ಅಂದರೆ ಎಂಟು ಗಂಟೆ ಹೊತ್ತಿಗೆಲ್ಲ ಬಂದುಬಿಡುತ್ತೆ. ರೆಡಿ ಮಾಡ್ಕೊಂಡೋಗಿ ನಿಲ್ಲಿಸ್ಕೊಂಡೆ. ಬಟ್ ಆದರೆ ಅಲ್ಲಿ ವ್ಯಾನು ಮಿಸ್ ಆಗಿತ್ತು, ಎಂಟು ಗಂಟೆಗಿಂತ ಮುಂಚೆನೇ ಬಂದು ಹೋಗಿತ್ತು. ಕನುಷಿ ಒಬ್ಬಳೇ ಅಲ್ಲ, ಇನ್ನೂ ಒಬ್ಬಳು ಹುಡುಗಿ ಇದ್ಲು, ಅವಳು ಕೂಡ ಮಿಸ್ ಆಗಿದ್ಲು. ಕನುಷಿ ಈ ರೂಟಲ್ಲಿ ಕನುಷಿ ಅವ್ರದ್ದು ತುಂಬ ವ್ಯಾನ್ ಓಡಾಡುತ್ತೆ. ಮತ್ತೆ ಕಾಲ್ ಮಾಡಿ ಬೇರೆ ವ್ಯಾನ್ನ ಕರೆಸ್ಕೊಂಡು ಕಳಿಸ್ದೆ.
ಕನುಷಿನ ವ್ಯಾನ್ ಹಚ್ಚಿ ಬಂದೆ. ವ್ಯಾನ್ ಅಂದರೆ ಒಂದು ಮಿಸ್ ಆಗಿಬಿಟ್ಟಿತ್ತು, ನಾವು ಹೋಗೋ ಹೊತ್ತಿಗೆ ಒಂದು ಹೊರಟೋಗಿತ್ತು. ಆಮೇಲೆ ಕಾಲ್ ಮಾಡಿದೆ, ಅದಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಇನ್ನೊಂದು ವ್ಯಾನ್ ಬಂದಿದ್ದಕ್ಕೆ ಹತ್ತಿಸಿ ಬಂದೆ. ಇವಾಗ ಮನೆ ಕೆಲಸ ಮಾಡಬೇಕು. ಮನೆ ಕೆಲಸ ಅಂದರೆ ಒರ್ಸೋದಕ್ಕೇನು ಹೋಗೋದಿಲ್ಲ, ಇವಾಗ ಸಂಜೆ ಮೇಲೆ ಒರೆಸ್ಕೊತೀನಿ. ಏನು ಅಲ್ಲಿ ಇಲ್ಲಿ ಜಾಸ್ತಿ ಚೆಲ್ಲಾಡಿಲ್ಲ ಇವತ್ತು, ಸ್ವಲ್ಪ ಆದಷ್ಟು ಕಮ್ಮಿನೇ ಇದೆ. ರೀಸನ್ ಏನು ಅಂದರೆ ಅದೇನೇ ಅರ್ಜೆಂಟಲ್ಲಿ ಮಾಡಲಿಲ್ಲ ಇವತ್ತು. ಚಪಾತಿ ಅದೇ ಪುರಿ ಹಿಟ್ಟು, ಮೀನ್ಸ್ ಚಪಾತಿ ಮಾಡಿದ ಹಿಟ್ಟಿತ್ತಲ್ವ, ಅದರಲ್ಲೇ ಪುರಿ ಮಾಡಿದ್ರಿಂದ ಆದಷ್ಟು ಕೆಲಸನೂ ಕೂಡ ಕಮ್ಮಿ ಅನಿಸ್ತು. ಹಾಗಾಗಿ ಕಿಚನ್ ಏನು ಗಲೀಜಾಗಿಲ್ಲ. ಪಾತ್ರೆಗಳನ್ನೂ ಅಲ್ಲಲ್ಲೇ ವಾಶ್ ಮಾಡಿ ಎಲ್ಲ ಪಾತ್ರೆಗಳನ್ನೂ ಅಲ್ಲಿ ಜೋಡಿಸಿಟ್ಬಿಟ್ಟಿದ್ದೀನಿ. ಬಾಕ್ಸ್ಗಳನ್ನ ತೊಳೆದಿಟ್ಟೆ ಸಣ್ಣ ನೈಟಲ್ಲಿ, ನಿನ್ನೆ ನೈಟು ಅಂದರೆ ಗೋಧಿ ಹಿಟ್ಟನ್ನ ಜರಡಿ ಹಿಡಿಯೋಣ ಅಂದ್ಬಿಟ್ಟು ಬಾಕ್ಸ್ಗಳನ್ನೂ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇವಾಗ ಗೋಧಿ ಹಿಟ್ಟು ಜರಡಿ ಹಿಡಿಬೇಕು, ಅದಕ್ಕೋಸ್ಕರನೇ ಇವಾಗ ಮನೆ ಒರೆಸೋದಿಲ್ಲ, ಸಂಜೆ ಮನೆ ಒರೆಸ್ಕೊತೀನಿ. ಇವಾಗ ನಾನು ತಿಂಡಿ ತಿಂದು ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೀನಿ. ಬಟ್ಟೆಗಳಿದೆ ಒಂದಷ್ಟು, ಅದು ವಾಷಿಂಗ್ ಮಿಷಿನಲ್ಲಿ ವಾಶ್ ಆಗುತ್ತೆ. ಬಟ್ ಆದರೆ ಕನುಷಿದು ಒಂದಷ್ಟು ಬಟ್ಟೆಗಳು ಕೈಲಿ ವಾಶ್ ಮಾಡೋ ಅಂಥದ್ದಿದೆ. ಏಕೆಂದರೆ ಆಡೋದಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಗಲೀಜು ಮಾಡ್ಕೊಂಡು ಬಂದಿರ್ತಾಳೆ ಕನುಷಿ, ಅದನ್ನು ಕೈಲಿ ಉಜ್ಜಿ ಒಗೆದ್ರೆ ಮಾತ್ರನೇ ಕ್ಲೀನ್ ಆಗೋದು. ಹಾಗಾಗಿ ಅದನ್ನು ಸ್ವಲ್ಪ ನೆನೆ ಹಾಕಿ ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಅದನ್ನು ಅದಾದಮೇಲೆ ಜರಡಿ ಇಟ್ಕೊತೀನಿ ಗೋಧಿ ಹಿಟ್ಟನ್ನ. ಅದಾದಮೇಲೆ ಸಂಜೆ ಹೊತ್ತಿಗೆ ಮನೆ ಒರೆಸಿ ಪೂಜೆ ಮಾಡ್ಕೊತೀನಿ. ಇವಾಗ ಯಾವುದೇ ಪೂಜೆನೂ ಏನು ಮಾಡಲ್ಲ. ನೆನ್ನೆ ಎಲ್ಲ ಅರ್ಜೆಂಟಲ್ಲಿ ಕೆಲಸ ಮಾಡಿದ್ದೀನಿ, ಇವತ್ತು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಆರಾಮಾಗಿ ಕೆಲಸ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಅಡುಗೆ ಅಂತ ಏನು ಮಾಡೋದಕ್ಕೆ ಹೋಗಲ್ಲ, ರೈಸ್ ಮಾಡ್ಕೊತೀನಿ. ಇನ್ನು ಚಪಾತಿನೂ ಮಾಡ್ಕೊಂಡಿದ್ದೀನಿ ನನಗೆ ಅಂತ. ನಾವು ಪೂರಿ ಮಾಡಿದೆ. ಪೂರಿ ಆದಮೇಲೆ ಇನ್ನೂ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು. ನನಗೆ ಪೂರಿ ಅಷ್ಟು ಇಷ್ಟ ಆಗಲ್ಲ ಎಣ್ಣೆದು, ಹಾಗಾಗಿ ಚಪಾತಿನೂ ಎರಡಾಗಿದೆ, ಅದನ್ನು ಒತ್ತಿಟ್ಟಿದ್ದೀನಿ. ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ನೆನ್ನೆ ಸಾಂಬಾರು ಇದೆ, ಎಲ್ಲ ಇದೆ. ಹಾಗಾಗಿ ಇವತ್ತು ಅಡುಗೆ ಟೆನ್ಷನ್ ಇಲ್ಲ, ಇವತ್ತು ಫುಲ್ ಫ್ರೀ ಡೇ. ಆದ್ರೂ ಅಲ್ಲ ಇಲ್ಲಿ ಸಣ್ಣ ಪುಟ್ಟದು ಅದೇ ಹಿಟ್ಟು ಜರಡಿ ಹಿಡಿಯೋದು ಒಂದು ಕೆಲಸ ಇದೆ. ಹಿಟ್ಟು ಜರಡಿ ಹಿಡಿಯೋದು ದೊಡ್ಡ ಕೆಲಸ ಅಲ್ಲ, ಬಟ್ ಆದರೆ ಏನಂದರೆ ಅದು ಪೂರ್ತಿಯಾಗಿ ಧೂಳೆಲ್ಲ ಎಲ್ಲ ಕಡೆನೂ ಹರಡ್ಕೊಬಿಡುತ್ತೆ, ಅದು ಒಂದು ಬೇಜಾರು. ಅದಕ್ಕೋಸ್ಕರ ಇವಾಗ ಮನೆ ಒರೆಸ್ಬಿಟ್ರೆ ಅದನ್ನು ಆಮೇಲೆ ಕ್ಲೀನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಒಂದೇ ಸರಿ ಎಲ್ಲದನ್ನು ಕ್ಲೀನ್ ಮಾಡಿ ಜರಡಿ ಹಿಡ್ದು ಎತ್ತಿಟ್ಟಾದ್ಮೇಲೆ ಕ್ಲೀನ್ ಮಾಡ್ಕೊತೀನಿ ಮನೇನ. ಇನ್ನು ಇವಾಗ ಸ್ವಲ್ಪ ಹೊತ್ತು ನಾನು ಕೂತು ರೆಸ್ಟ್ ಮಾಡಿ ತಿಂಡಿ ತಿಂದು ಟಿ ವಿ ನೋಡಿ ಅದಾದಮೇಲೆ ಕೆಲಸ ಶುರು ಮಾಡ್ಕೊತೀನಿ.
ಮನೆ ಕ್ಲೀನ್ ಮಾಡಿಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನಿಸೋದು ಅಂತ ಹೇಳ್ಬಿಟ್ಟೆನೆ ಹಿಟ್ಟೆಲ್ಲ ಜರಡಿ ಹಿಡ್ದಾದ್ಮೇಲೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ನಂಗೆ ಇದು ಒಂದು ಬೇಜಾರು ಅನಿಸ್ತಾ ಇರುತ್ತೆ ಯಾವಾಗ್ಲೂ. ಜರಡಿ ಹಿಡಿಯೋಕೆ ಬೇಜಾರು ಆಗೋದಿಲ್ಲ, ಜರಡಿ ಹಿಡ್ದಾದ್ಮೇಲೆ ಅದು ಧೂಳೆಲ್ಲ ಹೋಗಿ ಏನೋ ವರ್ಷಾನುಗಟ್ಲೆ ಮನೆ ಬಿಟ್ಟಿದ್ದಾರೇನೋ ಅನ್ನೋ ರೀತಿ ಗಲೀಜಾಗ್ಬಿಟ್ಟಿರುತ್ತೆ. ಅದಕ್ಕೇ ನನಗೆ ಹಿಟ್ಟು ಜರಡಿ ಹಿಡಿಯೋದು ಬೇಜಾರು. ಅದಾದಮೇಲೆ ಒಂದು ಕಡೆಯಿಂದ ಎಲ್ಲ ಟೇಬಲ್ಲು, ಪ್ರತಿಯೊಂದೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಜರಡಿ ಹಿಡ್ದು ಮುಗಿಸ್ದೆ. ಅದಾದಮೇಲೆ ಸರಿ ಆಯಿತು ಮುಗೀತಲ್ವ ಅಂತ ಹೇಳಿ ಒಂದು ಬಾಕ್ಸ್ಗೆ ಹಾಕೋಕೆ ಹೋದೆ. ಅದು ಯಾಕೋ ಚಿಕ್ಕದು ಅನಿಸ್ತು. ಅದಾದಮೇಲೆ ಇನ್ನೂ ಒಂದು ಬಾಕ್ಸ್ ಇತ್ತಲ್ಲ, ಅದನ್ನು ತಂದು ಹಾಕೋಕೆ ಹೋದರೆ ಅದು ಕೂಡ ಚಿಕ್ಕದು ಅಂತಲೇ ಅನಿಸ್ತು ನನಗೆ. ಸರಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಒಂದಕ್ಕೂ ಫಿಲ್ ಮಾಡಿ ಮತ್ತೆ ಇನ್ನೊಂದಕ್ಕೂ ಉಳ್ದಿದ್ದನ್ನು ಫಿಲ್ ಮಾಡೋಣ ಅಂದ್ಕೊಂಡೆ. ಒಂದು ಬಾಕ್ಸ್ ಫುಲ್ ಫಿಲ್ಲಾಗಿ ಇನ್ನೂ ಒಂದು ಬಾಕ್ಸು ಅರ್ಧದಷ್ಟು ಆಯಿತು. ಅಯ್ಯೋ ಇಷ್ಟೊಂದು ಆಯ್ತಲ್ಲ ಅಂತ ಅಂದ್ಕೊಂಡೆ. ಹತ್ತು ಕೆ ಜಿ ತಂದಿದ್ದಂಥದ್ದು. ಸರಿ ಆಯಿತು ಬಿಡು, ಖಾಲಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಫಿಲ್ ಮಾಡಿಬಿಟ್ಟು ಇದ್ರ ಜೊತೆ ಇನ್ನೊಂದು ಬಾಕ್ಸ್ನು ಫಿಲ್ ಮಾಡಿದೆ. ಗೋಧಿ ಹಿಟ್ಟೇನಾದರೂ ಹಾಳಾಗಬಾರ್ದು, ಗೋಧಿ ಹಿಟ್ಟು ರಾಗಿ ಹಿಟ್ಟು ಅಂದ್ರೂ ಯಾವಾಗಲೇ ಹಿಟ್ಟು ಈ ರೀತಿ ಮಾಡಿ ತುಂಬಿಟ್ಟಾಗ ಅದ್ರ ಜೊತೆ ಒಣಮೆಣ್ಸಿನ್ಕಾಯಿನ ಹಾಕಿರ್ತೀನಿ. ಆವಾಗ ಬೇಗ ಹಾಳಾಗೋದಿಲ್ಲ. ಬೇಗ ಏನು ಹಾಳಾಗೋದೇ ಇಲ್ಲ, ಪೂರ ಖಾಲಿಯಾಗೋವರೆಗೂ ಹಾಳಾಗಿಲ್ಲ.
ಮನೆಯೆಲ್ಲ ಕ್ಲೀನ್ ಮಾಡಿ ಕೆಲಸ ಮುಗಿಸಿದ್ದಾಯಿತು. ಇವಾಗ ದೇವ್ರ ಪೂಜೆ ಮಾಡಬೇಕು. ಟೈಮ್ ಆಗಲೇ ಐದು ಇಪ್ಪತ್ತಾಗಿದೆ. ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಒಂದಷ್ಟು ರೆಡಿ ಮಾಡಿದ್ದೀನಿ, ಇನ್ನು ಸ್ವಲ್ಪ ರೆಡಿ ಮಾಡಬೇಕು. ಸಾನು ಬಂದೋಳೆ, ಮಲ್ಕೊಂಡು ನಿದ್ರೆ ಮಾಡ್ತಾವಳೆ. ಕನುಶೀಲಿ ಚಿಪ್ಸ್ ಮೇಯ್ತಾ ಕೂತವಳೆ. ಹಸುಗಳು ಅವಾಗವಾಗ ಬಾಯಿ ಆಡ್ತಾನೆ, ಅವಾಗವಾಗಲ್ಲ ಎನಿ ಟೈಮ್ ಬಾಯಿ ಆಡ್ತಿರ್ತಾವಲ್ಲ, ಹಾಗೆ ನಮ್ಮ ಕನುಷಿ ಹಸು ಥರ ಆಮ್ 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 ಅಂತಾನೆ ಇರಬೇಕು. ಅದಕ್ಕೋಸ್ಕರ ತಿಂತ ಕೂತಿದ್ದಾಳೆ. ಇನ್ನೂ ಸಂತು ಬಂದಿಲ್ಲ, ಬರ್ತೀನಿ ಅಂತ ಹೇಳಿದ್ದಾರೆ, ಹೊರಡ್ತೀನಿ, ಏನು ಕೆಲಸ ಇಲ್ಲ, ಮುಗಿಸ್ಕೊಂಡು ಬರ್ತೀನಿ ಅಂತ ಮಧ್ಯಾಹ್ನ ಎರಡು ಗಂಟೆಲಿ ಹೇಳಿದ್ದು. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ.
ತಗೊಬಿಡುತ್ತೆ ಹನ್ನೆರಡು ಗಂಟೆ ಬರೋಕೆ.
ಏನಾ ಹನ್ನೆರಡು ಗಂಟೆ ಏನೋ ಅಲ್ಲ ಬರುತ್ತೇನೆ ಅಂತ ಹೇಳೇ ತಪ್ಪ ಕಣಂತ. ಏನು ಹೂವು ತೊಗೊಂಡು ಬಂದೆ ಇಲ್ಲಿ ಒಂದಷ್ಟು, ಈ ಪರ್ಪಲ್ ಕಲರ್ದು, ಯೆಲ್ಲೋ ಕಲರ್ದು, ಏನು ಬಿಟ್ಟರೆ ಒಂದಷ್ಟು ರೋಸು ಅಷ್ಟೇ. ತುಂಬ ಕಲರ್ಸ್ ಇರ್ತಿದ್ವು, ಅದೇನೋ ಗೊತ್ತಿಲ್ಲ, ಇವತ್ತು ಅಷ್ಟು ಕಲರ್ಸ್ ಇರಲಿಲ್ಲ, ಇದ್ದಿದ್ದೆ ಅಷ್ಟು ಕಲರು, ಅದಕ್ಕೋಸ್ಕರ ಅದನ್ನು ತಂದಿದ್ದೀನಿ. ಇವಾಗ ಅದನ್ನು ಕೂಡ ಎತ್ತಿಡಬೇಕು. ಸ್ವಲ್ಪ ಹೂವನ್ನ ಮುಡಿಸ್ತೀನಿ. ಅಂದರೆ ದಾಸವಾಳದ ಹೂವು ಒಂದು ನಾಲ್ಕು ಬಿಟ್ಟಿದೆ ಗಿಡದಲ್ಲಿ, ಅದನ್ನು ಕೂಡ ಮುಡಿಸಿ ಇದನ್ನು ಸ್ವಲ್ಪ ಮುಡಿಸ್ತೀನಿ. ನಾಳೆನೇ ಹೇಗಿದ್ರು ಬೆಳಗ್ಗೆನೇ ತೆಗೆದು ಎಲ್ಲದನ್ನು ಮುಡಿಸ್ತೀನಿ ಅಲ್ವಾ. ಹಾಗಾಗಿ ಇವಾಗ ಫಸ್ಟಿಗೆ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಪೂಜೆ ಮಾಡಿ ಮುಗಿಸ್ಬಿಟ್ಟು ನೋಡೋಣ. ಸ್ನ್ಯಾಕ್ಸು ಕೇಳಿದ್ರೆ ಮಾಡ್ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಬೆಳಗ್ಗೆ ತಿಂದಿದ್ದು ಒಂಥರ ಅದೇ ಚಟ್ಪಟ ಅಂತ ಇತ್ತಲ್ವ, ಅಷ್ಟಾಗೇನು ಅನಿಸ್ತಾ ಇಲ್ಲ. ಬಟ್ ಮೋಡ ಮುಚ್ಚಿರೋದ್ರಿಂದ ಏನಾದರೂ ಮಾಡೋಣ ಅನಿಸ್ತಿದೆ. ಸಂತು ಬಂದರೆ ಕೇಳ್ಬಿಟ್ಟು ಮಾಡ್ತೀನಿ, ಅಡುಗೆನೇ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ. ಇಲ್ಲಾಂದರೆ ಏನಾದರೂ ಬೇರೆ ಸ್ನ್ಯಾಕ್ಸು. ಪಾಸ್ತಾ ಅಂತೆ, ಚಿಪ್ಸ್ ತಿಂತಾವಳೆ, ಪಾಸ್ತಾ ಬೇಕಂತೆ ಇವಳಿಗೆ, ಕೆಲಸವಿಲ್ಲ. ಅದು ಅದು ಇದು ತಿಂತಾನೇ ಇರಬೇಕು ಗಂಟೆಗೆ ಇಪ್ಪತ್ತು ಸರಿ. ಇನ್ನು ಎಲ್ಲ ಪಾತ್ರೆ ಎಲ್ಲ ಅದನ್ನು ಕ್ಲೀನ್ ಮಾಡಿ, ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಸಂಜೆ ಟೈಮಲ್ಲಿ ಒಂದು ಕ್ಲೀನ್ ಮಾಡಿದ್ರೆ ಬೆನಿಫಿಟ್ ಏನಂದರೆ ನಾಳೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು, ಬೇಗ ಕ್ಲೀನ್ ಆಗುತ್ತೆ. ಹಾಗಾಗಿ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದಾಗಿದೆ. ಇವಾಗ ದೀಪ ಹಚ್ಚಿ ಮುಗಿಸ್ಬಿಡ್ತೀನಿ ಫಸ್ಟಿಗೆ. ದೀಪ ಹಚ್ಚಿ ಮುಗಿಸಿ ನೋಡೋಣ. ಬರ್ಗರ್ ಪ್ಯಾಟೀಸ್ ಇದೆ, ಆದರೆ ಅದನ್ನೇ ಮಾಡಿ ಬನ್ ತಂದಿದ್ದೆ. ಬರ್ಗರ್ ಬನ್ ತಂದಿಲ್ಲ, ನಾರ್ಮಲ್ ಬನ್ ತಂದಿದ್ದೀನಿ. ಯಾಕೆಂದರೆ ಅಂದರೆ ಬರ್ಗರ್ ಬನ್ಗಳು ಇಷ್ಟಿಷ್ಟು ದಪ್ಪ ಐತೆ, ಸುಮ್ಮನೆ ಅಷ್ಟೊಂದು ಬನ್ ತಿನ್ನೋಕ್ಕೂ ಇಷ್ಟಪಡಲ್ಲ. ಹಾಗಾಗಿ ಪುಟ್ ಪುಟ್ಟದು ನಾರ್ಮಲ್ಲು ಈ ಟೀ ಬನ್ ಬರುತ್ತಲ್ಲ ಅದನ್ನೇ ತಂದಿದ್ದೀನಿ, ನೋಡೋಣ ಅದರಲ್ಲೇ. ಆದರೆ ಪ್ಯಾಟೀಸ್ನ ಹಾಕ್ಕೊಡ್ತೀನಿ. ಇವಾಗ ಅದನ್ನು ಫಸ್ಟಿಗೆ ಫ್ರಿಜ್ಜಿಂದ ತೆಗೆದಿಟ್ಬಿಡ್ತೀನಿ, ಇಲ್ಲಾಂದರೆ ಅದು ಅಷ್ಟು ಇದಿರಲ್ಲ, ಏನಂದರೆ ಕೋಲ್ಡ್ ಇರೋದ್ರಿಂದ ಕುಕ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ಪ್ಯಾಟೀಸ್ನ ತೆಗೆದಿಟ್ಬಿಟ್ರೆ ಅದು ಸ್ವಲ್ಪ ಕೋಲ್ಡ್ ಆದಮೇಲೆ ನೋಡೋಣ. ಆದರೆ ಅದನ್ನೇ ಹಾಕ್ಕೊಡ್ತೀನಿ, ತಿಂತೀನಿ ಅಂತ ಹೇಳಿದರೆ ಅದನ್ನು ಹಾಕ್ಕೊಡ್ತೀನಿ. ಇವಾಗ ಪೂಜೆ ಮಾಡಿ ಸಂತು ಇನ್ನೂ ಬಂದಿಲ್ಲ ಕನುಷಿನ ಟ್ಯೂಷನ್ಗೆ ಬಿಡೋದಕ್ಕೆ. ನಾನೇ ಹೋಗ್ತಾಯಿದ್ದೀನಿ. ಇಲ್ಲಿ ಊಬರ್ ಬುಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಓಡ್ತಾವಳು ಮೇಡಮ್ ಭಾರಿ ಖುಷಿಯಿಂದ, ಆಟೋಲಾಗಿರೋದ್ರಿಂದ.
ನಡಿ ಹತ್ತು. One four nine six.
ಎಷ್ಟೊತ್ತು ಬರ್ತೀಯ?
ಹ್ಞೂ, ಕಳ್ಸೋಕ್ಕೂ ಮುಂಚೆನೇ ಬರೋ ಚಿಂತೆ ಮಾಡ್ತಾಳೆ ಇವಳೊಬ್ಳು. ನಡಿ.
ನೀನೇ ಇವತ್ತು ಬರ್ತೀಯಾ?
ನಾನು ಬರಲ್ಲ, ಅಪ್ಪನ ಕಡೆ ಇರು, ಲಾಕ್ ತೆಗಿ.
ಬಾಯ್.
ಹ್ಞೂ ಸರಿ, ಬಾಯ್. ಹ್ಞೂ ಹ್ಞೂ ಸೆವೆನ್ ತರ್ಟಿಗ ಅಣ್ಣ ಬರ್ತಾರೆ, ನಾನು ಬರಲ್ಲ.
ಸೆವೆನ್ ತರ್ಟಿಗೆ ಬನ್ನಿ. ಹಾಂ, ಸೆವೆನ್ ತರ್ಟಿಗೆ ಸ್ವಲ್ಪ ಕೆಲಸ ಇತ್ತು, ನಾನು ಆಚೆ ಹೋಗ್ಬೇಕಾಯ್ತು. ಅಣ್ಣಂಗೆ ಹೇಳಿದ್ದೆ, ಅವ್ರಿಗೆ ಸೆವೆನ್ ತರ್ಟಿಗೆ ಇವತ್ತು ಕರೆಕ್ಟಾಗಿ.
ಹಾಂ, ಕರೆಕ್ಟಾಗ ಅವರೇ ಬರ್ತಾರೆ ಬರ್ತಾರೆ ಅಷ್ಟರೊಳಗೆ ಅನ್ಸುತ್ತೆ.
ಹಾಂ ಹಾಂ ಸೆವೆನ್ ತರ್ಟಿಗೆ.
ಸರಿ ಆಯ್ತು.
ಓಕೆ.
ಅಂತೂ ಊರಿಂದ ಬಂದರು, ಬಂದು ಕೂತಿದ್ದಾರೆ. ಬತ್ತಾ ಅಲ್ಲೇ ಕನುಷಿ, ಕನುಷಿಗೆ ಅಂತ ತಂದಿರೋದಲ್ಲ ಇದು, ಸಂತೋರ್ ಫ್ರೆಂಡು. ಅದೇ ಮೊನ್ನೆ ಸ್ಟೇಷನಲ್ಲಿ ಏನೋ ಫಂಕ್ಷನ್ ಇತ್ತು ಅನ್ನಲ್ಲ, ಸ್ಟೇಷನಲ್ಲ. ಏಯ್ ಥೋ ಸಂತು, ಮೊದಲೇ ಅವಳ ಸೌಂಡೇ ಕೇಳೋಕ್ಕಾಯ್ತಲ್ಲ ಮನೆಯೊಳಗೆ. ಇದನ್ನು ತಂದ್ಕೊಟ್ಟು ಏನೋ ಅವಳಿಗೆ ನಮ್ಮ ಕಿವಿ ಹೋಗ್ಬೇಕು ಅಂತ ಮಾಡಿದ್ದೀರಾ?
ಲಾ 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 ಲಾ.
ಸನೋ ಸೌಂಡ್ ಏನು ಹೇಳೋದು?
ಇಲ್ಲಿ ಸೌಂಡ್ ಜಾಸ್ತಿ ತಿರುದಲ್ಲಿ.
ಆಯ್ತು ಆಯ್ತು, ಸೌಂಡ್ ಕಮ್ಮಿ ಮಾಡು.
You are a shadows to my life. ಏ, ಬೇಗ ಹಾಕ್ಬಿಡು.
ಏ ಆಯ್ತು, ಸುಮ್ಮನೆ ಇರೆ. ಇವಾಗ ಊರಿಂದ ಬಂದವ್ರೆ, ಅದು ಅವ್ರ ಫ್ರೆಂಡ್ದು ಕಾರಲ್ಲಿತ್ತು, ಅದಕ್ಕೆ ತಂದು ಕೊಟ್ಟವ್ರು ಸುಮ್ಮನೆ ನೋಡಲಿ ಅಂತೇಳಿ.
ಅದಾಕಿಸ್ತಾನ.
ಇನ್ನು ಸಂತ ಊರಿಂದ ಬರ್ತಾ ಇಲ್ಲಿ ನಾರ್ಮಲಾಗಿ ತರೋ ಹಾಗೆ ಬೆಳ್ಳುಳ್ಳಿ ಜೊತೆಗೆ ಈರುಳ್ಳಿ ಕನು ಹಾಗೆ ಸಂತು ಗಾಣದಲ್ಲಿ ಎಣ್ಣೆನ ರೂಪಿಸ್ಕೊಂಡು ಬಂದಿದ್ದಾರೆ. ಕಡಲೆಕಾಯಿ ಮತ್ತು ಕೊಬ್ಬರಿ. ಎಷ್ಟು ಕೆ ಜಿ ಕಡಲೆಕಾಯಿ, ಎಷ್ಟು ಕೆ ಜಿ ಕೊಬ್ಬರಿ ಸಂತು?
ಏಳು ಕೆ ಜಿ ಕೊಬ್ಬರಿ, ಎರಡು ಕೆ ಜಿ ಕಡಲೆಕಾಳು.
ಕಡಲೆಕಾಳಲ್ಲ, ಕಡಲೆ ಬೀಜ. ಏಳು ಕೆ ಜಿ ಕೊಬ್ಬರಿ, ಎರಡು ಕೆ ಜಿ ಕಡಲೆ ಬೀಜದಲ್ಲಿ ಇದಿಷ್ಟು ಐದು ಲೀಟ್ರದ್ದು ಒಂದು ಕ್ಯಾನು. ಇದರಲ್ಲಿ ಇಷ್ಟಾಗಿದೆ, ಇದರಲ್ಲಿ ಅರ್ಧ ಕಸ ಇದೆ, ಇಲ್ಲಿ ಡಸ್ಟ್ ಇದೆ. ಇದು ಫಿಲ್ಟ್ರ್ ಆಗಬೇಕು, ಇದು ಕೂಡ ಫಿಲ್ಟ್ರ್ ಆದರೆ ಬೇರೆ ಥರ ಕಾಣಿಸುತ್ತೆ. ಅದಾದಮೇಲೆ ತೋರಿಸ್ತೀನಿ. ಇನ್ನು ಮೊಚ್ಚು ತಂದವ್ರಿ, ಮೊಚ್ಚು. ಯಾಕೆ ಸಂತು ಮೊಚ್ಚು ತಂದ್ರಿ?
ಕೊಚ್ಚಕ್ಕೆ.
ಓ ಸಂತು ಬರೀ ಬಾಯಲ್ಲೇ ಕೊಚ್ಚೋದು. ಅದೇ ಸರಿ ಕೊಚ್ತೀನಿ ಕೊಚ್ತೀನಿ ಅಂತ ಹೇಳೋರು. ಒಂದಿನ ಒಂದು ಕೋಳಿ ಕೊಚ್ಚಲಿಲ್ಲ, ಒಂದು ಕುರಿ ಕೊಚ್ಚಲಿಲ್ಲ, ಇಲ್ಲ ಒಂದು ತೆಂಗಿನಕಾಯಿ ಕೊಚ್ಚಲ್ಲ.
ಕೊಚ್ಚದ ಎಳ್ನೀರ, ಎಳ್ನೀರು ಕಾಯಿ.
ಅಲ್ಲಲ್ಲ ಅಷ್ಟೇನೆ. ಸಂತು ಮೈಕಲ್ಲೇ ಮಾತಾಡ್ತಾವ್ರೆ. ಯಾಕ್ರಿ ನಿಮ್ಮ ವಾಯ್ಸ್ ಕೇಳಿಸಲ್ಲ ಅಂದ್ಬಿಟ್ಟು ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ?
ಈಗ ಕನುಷಿಯಿಂದ ಒಂದು ಹಾಡು ಹೇಳಿಸ್ತೀನಿ, ರೆಕಾರ್ಡ್ ಮಾಡು.
ಅದು ಕರೋಕಿನ ತಂದ್ಬಿಟ್ಟು ಕಿವಿನ ಕೆರ್ದಾಕ್ತವ್ರೆ.
ಹಾಡು.
ಇನ್ನು ನಮ್ಮನೆ ಸೌಂಡ್ ನಿಲ್ಲಲ್ಲ.
ನಾನೆಲ್ಲ Sis Bob, sisters, and a possum together.
ಹಾಂ.
We shine like hoo hoo hoo. On the bright side of the sun, we are this Bob, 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 boo hoo. We got a K-pop group and a YouTube channel too. We have so many dreams.
ಕನುಷಿ ಮೈ ಮೈ ಅನ್ಬೇಡ ಕಣೆ.
Woo, woo.
ಅವಳಿಗೆ ಏನ್ ಬತ್ತಾಯ್ತೋ ಬಿಡ್ತಾಯ್ತೋ, ಅಲ್ಲಿ ಸೌಂಡ್ ಬರ್ತಾ ಇರೋದೇ ಅವಳು ಖುಷಿ ಆಗ್ಬಿಡೈತೆ. ಕಿವಿ ಮೊದಲೇ ಮರ್ರನ ರೇಂಜ್ಗೆ ಮಾತಾಡ್ತಾಳೆ, ಇನ್ನು ಅದ್ರೊಳಗೆ ಇದು ಬೇರೆ ಸೌಂಡು. ಇವಳು ಅಡುಗೆ ಮಾಡಿದ್ದಾಯ್ತು. ಅಡುಗೆ ಮಾಡಿದ್ದಾದ್ಮೇಲೆ ಊಟಕ್ಕೆ ಹಾಕೊಟ್ಟಿದ್ದೀನಿ. ಇವತ್ತು ನಮ್ಮನೆ ಫುಲ್ ರಿಚೆಸ್ಟ್ ಫುಡ್ಡು, ಯಾರು ಮಾಡೋಕ್ಕಾಗಲ್ಲ, ಶ್ರೀಮಂತರು ಮಾತ್ರ ಮಾಡ್ತಾರೆ ಅಂತಾರಲ್ಲ ಹಾಗೆ. ಏನು ಗೊತ್ತಾ, ಟೊಮೆಟೊ ಗೊಜ್ಜು.
Bachelors food.
ಸಂತುಗೆ ಅದು ಬ್ಯಾಚುಲರ್ಸ್ ಫುಡ್ಡು. ಅವ್ರು ಬ್ಯಾಚುಲರ್ ಇದ್ದಾಗ ಬೇಜಾನ್ ಸಂತುಗೆ.
ಅಲ್ಲ, ಇದೆ ಆಲ್ಮೋಸ್ಟ್ ಲೈಫ್ ಇದು.
ಹಾಂ, ಸಿಕ್ಕಾಪಟ್ಟೆ ಇಷ್ಟ. ಅದಲ್ದೇನೆ ಸಂತುಗೆ ಕೇಳ್ಕೊಂಡ್ರು, ಅದು ಏನಕ್ಕೆ ಗೊತ್ತಾ, ತಂದಿರೋ ಎಣ್ಣೆ ಐತಲ್ಲ ಹೊಸ್ದಾಗಿ ಹಾಕ್ಬಿಟ್ಟು ಮಾಡಿ ಟೇಸ್ಟ್ ಹೆಂಗೈತೆ ಅಂತ, ಹೆಂಗೈತೆ ಟೇಸ್ಟು ನೋಡೋಣ ಅಂದ್ಬಿಟ್ಟು ಕೇಳಿದ್ರು.
ಹೋಗುದಮ್ಮ.
ಅದಕ್ಕೋಸ್ಕರ ಅದಲ್ದೇ ಟೊಮೆಟೊ ಗೊಜ್ಜೆ ಬೇಕಾಗಿತ್ತಂತೆ. ನಾನು ಟೊಮೆಟೊ ರೇಟ್ ಜಾಸ್ತಿ ನಾನು ಮಾಡಲ್ಲ ಅಂತ ಅಂದೆ. ರೇಖವ್ರು ಕೊಟ್ಟು ಕಳ್ಸಿದ್ರಲ್ಲ, ಸುಮ್ಮನೆ ಇರ್ರೆ, ರೇಖವ್ರು ಕೊಟ್ಟು ಕಳ್ಸಿದ್ರಲ್ವಾ, ಹಾಗಾಗಿ ಸರಿ ಮಾಡಿ ಏನಿಲ್ಲ ಏನಿಲ್ಲ ಅಂದ್ಕೊಂಡು ಕೇಳಿದ್ರು. ಎರಡೇ ಎರಡು ಟೊಮೆಟೊ ಹಾಕ್ಬಿಟ್ಟು ಮಾಡಿದ್ದೀನಿ. ಇನ್ನು ಸ್ವಲ್ಪ ಗೊಜ್ಜೈತೆ ಅಷ್ಟೇ, ತೀರಾ ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಖಾರವಾಗಿ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರು ನಡೆಯುತ್ತೆ, ಖಾರವಾಗಿದ್ದರೆ ಅನ್ನಕ್ಕೆ ಸ್ವಲ್ಪ ಗೊಜ್ಜು ಕಲ್ಸ್ಕೊಂಡ್ರು ನಡೆಯುತ್ತೆ. ಹಾಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇನ್ನು ಇವಾಗ ನಾನು ಊಟ ತಿಂದು ಬೆಳಗ್ಗೆ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಏನು ಇವಾಗ ರೆಡಿ ಮಾಡಲ್ಲ, ನಿದ್ದೆ ಮಾಡ್ಕೊಂಡು ರೆಡಿ ಆಗಬೇಕು ನಾನು. ಹಾಗಾಗಿ ಇವಾಗ ಬೇಗ, ಅಯ್ಯೋ ಗಲಾಟಿನ ಮನೆ, ಬರೀ ಗಲಾಟಿ. ತನುಷಿದು ಎಲ್ಲರ ಜೊತೆನೂ ಜಗಳ ಆಡೋದೇ ಕೆಲಸ.
ಕಣ್ಣು ಉರಿತೈತು.
ಹಾಂ, ಏನು ಕಣ್ಣುರಿತೈತೆ ಇಲ್ಲಿ?
ಗೊತ್ತಿಲ್ಲ, ಅದಕ್ಕೆ ಐಸ್ ಹಾಕತೈತೆ.
ಕಣ್ಣೀರು ಸುರಿಸ್ತು ಅದು. ಐಸ್ ಎಲ್ಲಿಂದ ತಂದೆ? ಏನು ಕಣ್ಣು ಉರಿತೈತೋ ಗೊತ್ತಿಲ್ಲ. ಈರುಳ್ಳಿ ಕಟ್ ಮಾಡಿ ಗೊಜ್ಜು ಮಾಡಿರೋಳು ನಾನು. ಓ, ಅವಳಿಗೆ ಟೊಮೆಟೊ ಗೊಜ್ಜು ಮಾಡಿದ್ವಲ್ಲ ಅಂತ ಟೊಮೆಟೊ ಮೇಲೆ ಹೊಟ್ಟೆ ಹುರಿದ್ಬಿಟ್ಟು ಕಣ್ಣುರಿ ಬಂದಿರಬೇಕು. ಏನು ಇವಾಗ ಊಟ ಮಾಡಿ ಮುಗಿಸ್ತೀನಿ. ಏನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.